ಎಲ್ಲೋ ಅವನು ಸಿಕ್ಕಿದ್ನೇನೋ? ಅವನಿಲ್ದೆ ಬರಬೇಡಿ ಅಂತ ನಿಮಗೆ ಹೇಳಿಲ್ಲ? ಹೋಗ್ರಿ, ಅವನ್ ಎಲ್ಲೇ ಇದ್ರೂ ಹುಡ್ಕೊಂಡ್ ಬನ್ನಿ.
ಅವನು ಹುಡುಕೋ ಬದಲು ಪೇಪರಲ್ಲಿ ಫೋಟೋ ಹಾಕ್ಸಿದ್ರೆ?
ನಾವು ಅವನು ಹುಡುಕೋ ವಿಷಯ ಗೊತ್ತಾದ್ರೆ ಅವನಿರ್ಲಿ, ಅವನ್ ನೆರಳು ಸಹ ನಮಗ್ ಸಿಕ್ಕಲ್ಲ. ಅವನ್ ಬೇಕು, ನಾನ್ ಸಾಯೋಕ್ ಮುಂಚೆ ಅವನ್ ನನಗ್ ಬೇಕು. ಅವನಿಲ್ದೆ ನಿಮ್ ಮುಖ ತೋರಿಸ್ಬೇಡಿ, ಹೋಗಿ ಹೋಗ್ರ.
ನಮಸ್ಕಾರ ಸರ್.
ನಮಸ್ಕಾರ. ಏನ್ ನಿಮ್ಮ ಹೆಸರು?
ಪುಟ್ಟಪ್ಪ ಸರ್.
ಕೆಲ್ಸಕ್ಕೆ ಸೇರಿ ಎಷ್ಟು ವರ್ಷ ಆಯ್ತು?
3 ವರ್ಷದಿಂದ ಕೆಲಸ ಮಾಡ್ತಿದ್ದೀನಿ.
ಮುಂಚೆ ಎಲ್ಲಿದ್ರಿ?
ಮೈಸೂರಲ್ಲಿದ್ದೆ ಸರ್.
ಎಲ್ಲಾ ಕಡೆ ರೈಡ್ ಮಾಡಿದ ಮೇಲೆ ಅನ್ಯಾಯ ಬೆಳಕಿಗೆ ಬರುತ್ತೆ. ಆದ್ರೆ ನೀವು ಹೆದರ್ತಾ ಇರೋದು ನೋಡಿದ್ರೆ ರೈಡ್ ಮಾಡೋ ಅವಶ್ಯಕತೆನೇ ಇಲ್ಲ ಅನ್ನಿಸ್ತಾ ಇದೆ.
ಸರ್,
ಫ್ಲೈಓವರ್ ಕನ್ಸ್ಟ್ರಕ್ಷನ್ ಆಗಿರೋ ಖರ್ಚೆಷ್ಟು?
ಅದು 13 ಕೋಟಿ 62 ಲಕ್ಷ ಸರ್.
ನೀವು ಪಾಸ್ ಮಾಡಿರೋ ಬಿಲ್ ಎಷ್ಟು?
ಅದೆಲ್ಲ ಸೆಟ್ಲ್ ಆಗಿದೆ ಸರ್.
ಸರ್ಕಾರಿ ಬಿಲ್ಗಳು ಇಷ್ಟು ಬೇಗ ಸೆಟ್ಲ್ ಆಗೋದು ಅಪರೂಪ. ಟೆಂಡರ್ ಸ್ಯಾಂಕ್ಷನ್ ಮಾಡಿದ್ಯಾರು?
ನಾನು.
ಯಾರ ಹೆಸರಲ್ಲಿ?
ಕಂಟ್ರಾಕ್ಟರ್ ಮುನಿಯಪ್ಪ ಅಂತ.
ಗವರ್ನಮೆಂಟ್ ಸ್ಯಾಂಕ್ಷನ್ ಮಾಡಿರೋ ದುಡ್ಡು 13 ಕೋಟಿ 62 ಲಕ್ಷ. ಬ್ರಿಡ್ಜ್ ಖರ್ಚಾಗಿರೋದು 8 ಕೋಟಿ 36 ಲಕ್ಷ.
ಸರ್, ಅದು
Just a minute.
Excuse me sir.
Look at this file. ಮುನಿಯಪ್ಪನ್ ಮೇಸ್ತ್ರಿ ಕೊಟ್ಟಿರೋ ಡೀಟೇಲ್ಸ್. ಉಳಿದ 5 ಕೋಟಿ 26 ಲಕ್ಷ ಈ ಫೈಲ್ಗಳ ಸಂದಿನಲ್ಲಿ ಸೋರಿ ನಿಮ್ಗಳ ಮನೆ ತಲುಪಿದೆ. ಟೋಟಲ್ ಆಗಿ ಪ್ರಾಜೆಕ್ಟ್ ಇನ್ವಾಲ್ವ್ ಆಗಿರೋರು ರಮೇಶ್ ಗೌಡ, ಲೋಕೇಶ್ ಕುಮಾರ್, ಅನಸೂಯ, ಕಮಲಾಬಾಯಿ ಮತ್ತು 4 ಜನ ಕೇಸ್ ವರ್ಕರ್ಸ್. ಸೋರಿರೋ ದುಡ್ಡು ಸರ್ಕಾರದ ಬೊಕ್ಕಸಕ್ಕೆ ಸೇರಿಸಿ. ನೀವು ಮತ್ತೆ ಇದೇ ಆಫೀಸಲ್ಲಿ ಕೆಲಸ ಮಾಡಬೇಕು ಅನ್ನೋ ಆಸೆ ಇದ್ರೆ ಕೋರ್ಟ್ಗೆ ಬಂದು ಶರಣಾಗಿ.
ಸರ್, ದಯವಿಟ್ಟು ನಮ್ಮನ್ನು ಇದೊಂದ್ಸಲ ಕ್ಷಮಿಸ್ಬಿಡಿ ಸರ್. ಏನೋ ತಿಳಿದೆ ನಾವು ಮಣ್ ತಿನ್ನೋ ಕೆಲಸ ಮಾಡ್ಬಿಟ್ವಿ.
ಬಟ್ ನಾನು ಇದಕ್ಕೆಲ್ಲ ಡಾಕ್ಟ್ರು. ನಿಮ್ಮ ಕೈಯಿಂದ ಇದನ್ನೆಲ್ಲ ಕಕ್ಸಿ ಆರೋಗ್ಯ ಕಾಪಾಡೋದು ಹೇಗೆ ಅಂತಲೂ ಗೊತ್ತಿದೆ.
ಸರ್, ನಿಮ್ ಕಾಲಿಗೆ ಬೀಳ್ತೀನಿ ಸರ್.
ರೀ, ಇಲ್ಲೇ ಯಾಕ್ರಿ ಬೀಳ್ತೀರಾ? ಹೆಣ್ಣಿಗೆ ಸಮಾಜದಲ್ಲಿ ಸಮಾನತೆ ಕೊಡಬೇಕು ಅಂತ ಕೆಲಸ ಕೊಟ್ರೆ ನಾವಿದಕ್ಕೆಲ್ಲ ಲಾಯಕ್ಕಿಲ್ಲ, ನಾವು ಸಂಸಾರ ಮಾಡಿ ಹೆಣ್ಣು ಸಂಸಾರದ ಕಣ್ಣು ತೋರಿಸ್ತೀವಿ ಅನ್ನೋದಾದ್ರೆ good luck and see you in court. ಹಾಗೆ ಕಾಂಟ್ರಾಕ್ಟರ್ಗೆ ಸಮನ್ಸ್ ಕಳಿಸಿ. ಅವನ ಹೆಸರೇನು ಅಂದ್ರಿ?
ಅಪ್ಪ ಮುನಿಯಪ್ಪ. ನಮ್ಮ ಮನೆಗ್ ನುಗ್ಗಕ್ಕೆ ಕಳ್ರೆ ಹೆದರ್ಕೋಬೇಕಾದ್ರೆ ಅವ್ನ್ ಯಾರೋ ಬೀದಿ ನಾಯಿ ತರ ಒಳಗ್ ನುಗ್ಗಿರೋದು.
ಲೋಕಾಯುಕ್ತ ಕಮಿಷನರ್ ಕ್ಷೇತ್ರಪಾಲ್.
ಅವನ್ ಪಾಲ್ ಅವನಿಗೆ ಬಿಸಾಕಿದ್ರೆ ಬೊಗಳ ನಾಯಿ ಬಾಯಿ ಮುಚ್ಕೊಂಡಿರೋದು, ಬಾಲ ಮುದುರ್ಕೊಂಡು ಮೂಲೆ ಸೇರ್ಕೊಂಡಿರೋದು.
ಈಗ ಆಗಿದ್ದಾಗೋಯ್ತು. ಇನ್ನು ಮುಂದಾದ್ರೂ ನಾವು ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಿದ್ರೆ ಒಟ್ಟು ಜೈಲ್ ಸೇರ್ಬೇಕಾಗುತ್ತಷ್ಟೇ.
ನಾನ್ ಯಾರು? ಅಪ್ಪ ಮುನಿಯಪ್ಪ. ನನ್ ನಂಬಿ ಬಂದವ್ರನ್ನ ಯಾವತ್ತೂ ನಡು ನೀರಲ್ಲಿ ಕೈ ಬಿಡಲ್ಲ. ಅವನಿಗಿದೆ.
Hi Paul.
Hi.
ಏನೋ ಯೋಚನೆ ಮಾಡ್ತಾ ಇರೋ ಹಾಗಿದೆ. ಏನು ಹುಲಿಗ್ ಹಿಂದಿನ ಬೇಟೆ ಸಾಕಾಗ್ಲಿಲ್ವೋ ಅಥವಾ ಆಡಿದ ಬೇಟೆ ಇನ್ನೂ ಅರಗ್ಲಿಲ್ವೋ?
ಎರಡೂ ಅಲ್ಲ, ಮುಂದಿನ ಬೇಟೆ ಬಗ್ಗೆ ಯೋಚನೆ ಮಾಡ್ತಾ ಇದ್ದೇನೆ.
ಇಂಟ್ರೆಸ್ಟಿಂಗ್. ಅದ್ ಯಾವಾಗ, ಎಲ್ಲಿ?
That's very confidential. ಅದು ನನ್ನ ಎಲ್ರಿಗೂ ಗೊತ್ತಾಗಲ್ಲ.
ಹೋಗ್ಲಿ ಡ್ಯಾಡಿ, ಮನೇಲಿ ಇಷ್ಟೊಂದು ಕೂಲ್ ಆಗಿರ್ತೀರಲ್ಲ, ನೀವ್ ಹೇಗ್ ರೈಡ್ ಮಾಡ್ತೀರಾ, ವಾರ್ನ್ ಮಾಡ್ತೀರಾ? ನಾನೊಂದ್ಸಲ ನೋಡ್ಬೇಕಲ್ಲ ಪ್ಲೀಸ್. ಪೊಲೀಸ್ ಏನಾದ್ರೂ ಕೇಸ್ ಹಿಡಿದ್ರೆ ಇಮ್ಮಿಡಿಯೇಟ್ ಆಗಿ ನಿನ್ ಫ್ಯಾಮಿಲಿ ಇರಲ್ಲ ಅಂತ ಥ್ರೆಟ್ನಿಂಗ್ ಕಾಲ್ಸ್ ಬರುತ್ತೆ. ನಿಮಗೆ ಯಾವತ್ತೂ ಬರ್ಲಿಲ್ವೇ?
ಅಕಸ್ಮಾತ್ ಬಂದ್ರೆ ಅವ್ರು ಇಲ್ದಿರಲ್ಲ, ಲೈಫ್ ಲಾಂಗ್ ಜೈಲಲ್ಲಿ ಕೊಳಿತಾ ಇರ್ತಾರೆ. ಅದು ಅವ್ರಿಗೂ ಗೊತ್ತು. ಅದು ಹೋಗ್ಲಿ ಬಿಡು. ನಿನ್ನ ಹಾಲಿಡೇ ಪ್ರೋಗ್ರಾಮ್ ಏನು?
ಪ್ರೋಗ್ರಾಮ್ ಏನೋ ಲಂಡನ್ನು ಜಪಾನ್ ಅಂತಿದೆ. ಆದ್ರೆ ನನ್ನ ಫ್ರೆಂಡು ಅವಳ ಸಿಸ್ಟರ್ ಮ್ಯಾರೇಜ್ಗೆ ಹುಬ್ಳಿಗ್ ಬಾ ಅಂತಿದ್ದಾಳೆ.
ಅಂದ್ರೆ ಹಾಲಿಡೇ ನನ್ನ ಕಂಪ್ನಿ ಕೊಡಲ್ಲ ಅನ್ನು?
ಈಗ್ಲೇ ಕೊಡೋ ಹಾಗಿಲ್ಲ.
ಯಾಕೋ?
ಇವತ್ತು ನನ್ನ friend Chitra birthday. I have to go. Bye, see you dad.
Hello.
ಅಪ್ಪ ಮುನಿಯಪ್ಪ ಹೆದರ್ಕೊಂಡ್ಬಿಟ್ಟಿದ್ದಾನೆ, ಉಸಿರೇ ಇಲ್ಲ. ಹಲೋ, ಯಾರಿದ್ದಾರೆ ಮನೆಯಲ್ಲಿ?
Paul, Kshetrapal, commissioner, Lokayukta.
ನಮಸ್ಕಾರ ಸರ್.
ಏನ್ ಫೋನ್ ಮಾಡಿದ್ದು?
ಅದೇ ನಿನ್ನೆ ರೈಡ್ ಮಾಡಿದ್ರಲ್ಲ ಅಣ್ಣ, ನನ್ನಿಂದೇನಾದ್ರೂ ತಪ್ಪಾಗಿದ್ರೆ ಕ್ಷಮಿಸ್ಬಿಡಿ. ನನ್ನ ತಪ್ಪನ್ನು ತಿದ್ಕೊಳ್ಳೋದಕ್ಕೆ ಒಂದ್ ಚಾನ್ಸ್ ಕೊಡಿ ಅಂತ ಬೇಡ್ಕೊಂಡೆ.
ನಾನೆಲ್ಲ ಹೆದರ್ಸಿ ಕೇಸ್ ವಾಪಸ್ ತಗೋ ಅಂತ ಹೇಳ್ತೀಯ ಅನ್ಕೊಂಡಿದ್ದೆ.
ನಿಮ್ಮನ್ನ ಹೆದರ್ಸೋದಾ ತಂದೆ? ತಪ್ಪು ತಪ್ಪು ತಪ್ಪು. ಫೈನ್ ಎಷ್ಟು ಅಂತ ಹೇಳಿದ್ರೆ ನಾನ್ ನಮ್ಮವ್ರ ಹತ್ರ ಕಟ್ಟಿಸ್ಬಿಡ್ತೀನಿ.
4,56,26,026 ರೂಪಾಯಿ.
ಅಷ್ಟೇ ತಾನೇ, ಕಟ್ತೀನಿ ತಂದೆ.
ಇದೇ ಕೊನೆ ಸಲ, ಇನ್ಮೇಲಾದ್ರೂ ಸರಿಯಾಗಿರು. I hope you won't repeat this again.
ಯಾಕೆ ಇಲ್ಲಿ ನಿಂತಿದ್ಯಾ? ಬರ್ತ್ಡೇಗೆ ವಿಶ್ ಮಾಡಲ್ವಾ?
ನಾವೆಷ್ಟೇ ವಿಶ್ ಮಾಡಿದ್ರು ಶಿವಣ್ಣ ವಿಶ್ ಮಾಡ್ದಂಗ್ ಇರಲ್ಲ ಕಣೆ.
ಹೋಗ್ಲಿ, ಕೇಕ್ ತಂದ್ರಾ?
ಶಿವಣ್ಣನೇ ಇಲ್ದ್ಮೇಲೆ ಅದಿದ್ರೆಷ್ಟು ಬಿಟ್ರೆಷ್ಟು.
ಓ ಲೇ, ಏನೇ ಏನೇ ಕೇಳಿದ್ರು ಶಿವಣ್ಣ. ಕಣ್ಮುಂದೆ ಇರೋ ನಮ್ಗಿಂತ ಊರಲ್ಲಿರೋ ನಿಮ್ ಶಿವಣ್ಣನೇ ಹೆಚ್ಚಾಗೋದ್ನಾ?
ಅದ್ ಹಾಗಲ್ವೇ?
ಏನ್ ಹಾಗಲ್ಲ? ನಿನ್ ಬರ್ತ್ಡೇ ಅಂತ ಪೊಲೀಸ್ನವ್ರ ಹತ್ರ ನಾನು ಗಲಾಟೆ ಮಾಡ್ಕೊಂಡ್ ಬಂದ್ರೆ.
ಗಲಾಟೆನಾ? ಯಾಕೆ?
ಮಾತ್ ಬದಲಾಯಿಸ್ಬೇಡ. ಕೇಕ್ ಕಟ್ ಮಾಡ್ತೀಯೋ ಇಲ್ವೋ? ಬಾ. ಅಂದ್ರೆ ನಮ್ಗಿಂತ ನಿನ್ಗೆ ನಿಮ್ ಶಿವಣ್ಣನೇ ಗ್ರೇಟ್ ಅನ್ನು.
He is not only great but also the best.
ಅಂಥ ಸ್ಪೆಷಾಲಿಟಿ ಏನಮ್ಮ?
ಅವನ ಹೆಸರು ಕೇಳಿದ್ರೆ ನೋಡ್ಬೇಕು ಅನ್ಸುತ್ತೆ, ನೋಡಿದ್ರೆ ಮಾತಾಡ್ಬೇಕು ಅನ್ಸುತ್ತೆ, ಮಾತಾಡಿದ್ರೆ ಜೊತೆಲಿರ್ಬೇಕು ಅನ್ಸುತ್ತೆ, ಜೊತೆಲಿದ್ದೋರು ಇಷ್ಟಪಡ್ತಾರೆ, ಇಷ್ಟಪಟ್ಟೋರು ಖಂಡಿತ ಪ್ರೀತಿ ಮಾಡ್ತಾರೆ.
ಅಂದ್ರೆ ಅವನ್ಗೆ Amitabh Bachchan height, Rajini style, Kamal face, Chiranjeevi dance ಎಲ್ಲ ಇರ್ಬೇಕಲ್ಲ?
ಅದೆಲ್ಲದಕ್ಕಿಂತಲೂ ಒಳ್ಳೆ ಮನ್ಸಿದೆ.
ಖಂಡಿತ ನೋಡ್ಲೇಬೇಕು.
ನೋಡು, ಬಟ್ಟೆ ನೊಯ್ದು ಪುಟ್ಟಾಯಿ ಕೊಟ್ಟು ಒಗಿಲಿಕ್ಕೆ ಹೇಳು. ಕಾಫಿ ನೊಯ್ದು ಯಜಮಾನ್ರು ಕೊಡ.
ನಿನಗಾಗಿ ಓಡೋಡಿ
ಕಾಫಿ
ನಿನಗೆ ನಿನಗೆ ತಗೊಂಬಂದಿನ್ ತಗೋ.
ಕೊಡ.
ಏ, ನಾ ಕಾಫಿ ಕೊಟ್ನಲ್ಲ, ಮತ್ ನನಗೇನು ಇಲ್ಲ.
ನಿಂಗೆ ನನ್ನ ಕೊಟ್ಟಿನಲ್ಲ, ಇನ್ನೇನ್ ಬೇಕಾ?
ಒಂದು ಟಚಿಂಗ್ ಟಚಿಂಗ್. ತಗಪ್ಪ, ಒಗದಾಕ ಬಟ್ಟೆನ.
ಏಯ್, ಮೈ ಮ್ಯಾಗ ಖಬರ್ ಐತಲ್ಲೋ ನಿಂಗೆ? ನಾ ಯಾರಂತ ತಿಳಿದಿ?
ಏನ್ ನೀ ಯಾರಾದ್ರೂ ನನಗೇನೋ ಓಪ ಬಟ್ಟೆ ಒಗದಾಕ? ಅಯ್ಯಯ್ಯೋ, ಈ ಏಟ್ ಎಲ್ಲೇ ತಿನ್ನಂಗೈತಲ್ಲೋ ಯಪ್ಪ.
ಎಲ್ಲೋ ಅಲ್ಲೋ, ಹಿಂದ ನಾನಾ ನಿನಗೆ ಹೊಡೆದದ್ದು.
ಅಪ್ಪಾರ ಯಪ್ಪ,
ಕಾಫಿ ತಗೊಂಬ ಹೋಗು.
ಬ್ಯಾಡಪ್ಪ, ನಾನಾ ತರ್ತೀನಿ. ಈ ಮರಗುಳಿ ಮತ್ ನಿಮ್ ಮುಂದ್ ಪಾತ್ರೆ ತಂದ್ ಹಾಕಿ ತೊಳೆದ್ ಹಾಕಿ ಅಂದ್ರು ಅಂದ.
ಆತು, ನೀನೇ ತಾ ಹೋಗು.
ಏ ಬಾರ ಇಲ್ಲಿ.
ಹಾ, ಏನ್ರಿ?
ಶಿವ ಎಲ್ಲದನ?
ಹೊರಗೆ ಹೋಗ್ಯಾನ್ರಿ.
ಅವನ್ ಬಂದ್ರ ಚಿತ್ರ ಅವ್ರ ಫ್ರೆಂಡ್ಸ್ ಬರ್ತಿದಾರ, ಕಾರ್ ತಗೊಂಡು ಸ್ಟೇಷನ್ಗೆ ಹೋಗ್ಲಿಕ್ಕೆ ಹೇಳು.
ಹ್ಞೂ
ಇನ್ವಿಟೇಷನ್ ಕಾರ್ಡ್ನ ರಾಜಪ್ಪನ್ ಕೊಟ್ಟು ಎಲ್ರಿಗೂ ಹಂಚಿ ಕೇಳು.
ಹ್ಞೂ
ನೀ ಮಾರ್ಕೆಟ್ಗೆ ಹೋಗಿ ಕಾಯಿ ಪಲ್ಯ ತರಬೇಕು, ತಿಳಿತಾ?
ತಿಳಿತ್ರಿ.
ಏನ್ ಹೇಳು?
ಶಿವಣ್ಣಗ ಸ್ಟೇಷನ್ ಕಳಿಸ್ಬೇಕ, ರಾಜಪ್ಪಗ ಕಾರ್ಡ್ ಹಂಚ ಕಳಿಸ್ಬೇಕ, ನಾ ಕಾಯಿಪಲ್ಲೆ. ಅಯ್ಯಯ್ಯೋ ಸತ್ನೋಯಪ್ಪ. ಶಿವಣ್ಣಗ ಕಾರ್ಡ್ ಹಂಚ ಕಳಿಸ್ಬೇಕ. ಏಪಾ, ಬೆಂಗಳೂರು ಗಾಡಿ ಸ್ಟೇಷನ್ಗೆ ಎಷ್ಟು ಗಂಟೆ ಬರ್ತೈತಿ?
ಏನ್ರಿ? ಹೋಗಲ್ಲ ಮಂಗ್ಯ.
ಇವು ಯಾವ್ಲಿ ಅವ? ಎಷ್ಟೊತ್ತಾತಲೋ ಮರ. ಏ ಶಿವಣ್ಣ, ಏನ್ ನೀ ಇಲ್ಲಿ?
ಇನ್ವಿಟೇಷನ್ಸ್ ಕೊಡಕ್ ಬಂದೆ. ನೀ ಏನ್ ಮಾಡ್ತಿದ್ಯಾ? ಚಿತ್ರ ಅವ್ರ ಫ್ರೆಂಡ್ಸ್ ಎಲ್ಲಿ?
ಎಲ್ಲಿ ಅಂದ್ರೆ ಬಂದಿಲ್ಲ, ಕಾಯಕತ್ತೀನಿ.
ಇಲ್ಲಿ
ಸ್ಟೇಷನ್ ಅಂದ್ರೆ ಇನ್ನು ಎಲ್ಲಿ ಕಾಯ್ತಾರಪ್ಪ?
ಬಾ. ಅಯ್ಯೋ ಪೆಕ್ರ, ಇದು ರೈಲ್ವೆ ಸ್ಟೇಷನ್ ಅಲ್ಲ, ಪೊಲೀಸ್ ಸ್ಟೇಷನ್.
ಎಲ್ಲಿ ಹೊಂಟಪ್ಪ?
ಅಲ್ಲಿ ನೋಡು.
ಹಾ, ಅಯ್ಯೋ ಅಲ್ಲೋ ಶಿವಣ್ಣ, ಹೇಳೋದು ಬರಾಬರಿ ಹೇಳ್ಬೇಕ. ಸ್ಟೇಷನ್ಗೆ ಹೋಗಂತಂದ್ರೆ ನನಗೆ ತಲೆ ಕೆಟ್ಟಿದ್ದಾನೆ, ಇಲ್ಲಿ ಬಂದು ಕಾಯಕ.
ಅದಕ್ಕೆ ಇಲ್ಲಿ ಬಂದ್ ನಿಂತಿರೋದು. ಸರಿ ಸರಿ, ಮನೆಗೆ ಹೋಗು, ನಾ ಹೋಗಿ ಕರ್ಕೊಂಡ್ ಬರ್ತೀನಿ.
ಏ ಬೇಡ ಮಾರಾಯ, ಅಲ್ಲಿ ಹೋಗಿ ಯಜಮಾನ್ರ ಕೈಲಿ ಬೈಸ್ಕೊಳ್ಳೋದ್ರ ಬದಲು ನಾನು ಕರ್ಕೊಂಬರ್ತೀನಿ, ನಿನ್ನ ಕೆಲ್ಸಕ್ಕೆ ನೀವು ಹೋಗ್. ಹಾ, ಅಯ್ಯೋ ಇವನವನು. ಏ ಶಿವಣ್ಣ, ಏ ಶಿವಣ್ಣ, ಏನಪ್ಪ ಇದು?
ಏನು?
ಪೊಲೀಸ್ ಸ್ಟೇಷನ್ ಎದುರಿಗೆ ಗಾಡಿ ನಿಲ್ತೀನಿ, ನಾನು ಇಲ್ಲೇ ನಿಂತೀನಿ. ಅಷ್ಟ್ರಾಗ ಯಾರ ಸ್ಟೇರಿಂಗ್ ಕದ್ಕೊಂಡು ಹೋಗ್ಯಾರ ನೋಡು. ಈಗ ಯಜಮಾನ್ರ ಮುಂದೆ ಏನ್ ಹೇಳ್ಬೇಕಪ್ಪ ನೋಡ ಈಗ.
ಏಯ್, ಅಲ್ಲಿ ನೋಡು.
ಅವನು ಇಲ್ಲಿತ್ತು, ಅಲ್ಲಂಗ ಹೋಗ್ತದು.
ಅದೆಲ್ಲೂ ಹೋಗಿಲ್ಲ, ಹೋಗ್ಬೇಕಾಗಿರೋ ನೀನು ಇಲ್ಲಿದ್ಯಾ? ಬೇಗ ಹೋಗು, ಕಾಯ್ತಾ ಇರ್ತಾರೆ.
ನಿಜವಾಗ್ಲೂ ಕಳ್ಸಿದ್ದೆ ಕಣಮ್ಮ. ಅಷ್ಟಕ್ಕೂ ಶಿವು ಹಾಗೆಲ್ಲ ತಪ್ಪಿಸ್ತಾನೇನೋ? ಅದು ನೀನ್ ಬರ್ತಿದ್ಯಾ ಅಂದ್ಮೇಲೆ.
ಬರ್ತಾ ಬರ್ತಾ ಶಿವಣ್ಣಂಗ್ ನನ್ ಮೇಲೆ ಪ್ರೀತಿ ಕಮ್ಮಿ ಆಗ್ತಾ ಇದೆ. ಅವ್ನ್ ಬರ್ತ್ಡೇ ವಿಶಸ್ ಗಿಫ್ಟ್ ಎಷ್ಟು ಲೇಟಾಗಿ ಬಂತು ಗೊತ್ತಾ?
ಅವ ಬಂದ್ಮ್ಯಾಲ ಯಾಕೆ ಹಿಂಗ್ ಮಾಡ್ದಿ ಅಂತ ನೀನೇ ಕೇಳಮ್ಮ. <laughs> ಆಗ ಬಂದ ನೋಡು.
ಅಯ್ಯೋ, ಏನೇ ಈ ಫಿಗರು? ಶಿವ ಅನ್ನೋ ಹೆಸರಿಗೆ ವಿಷ ಕುಡ್ದು ಗಂಟ್ಲು ಮಾತ್ರ ಕಪ್ಪಾಗಿರುತ್ತೆ ಅಂತ ಅನ್ಕೊಂಡ್ರೆ ಒಳ್ಳೆ ತೊಳೆದ್ ಕೆಂಡ ಇದ್ದಾಗಿದ್ದಾನಲ್ಲೇ.
ನಾವು ನೀ ಮನ್ಯಾಗ ನನಗೆ ಏನಂತ ತಿಳ್ಕೊಂಡಾರ? ನನಗೇನು ಮಾಡಕ್ ಬ್ಯಾರೆ ಕೆಲಸ ಇಲ್ಲೇನೆ? ಅಲ್ಲೆಲ್ಲ ಸ್ಟೇಷನ್ ಕಳಿಸ್ಯಾರ, ಅಲ್ಲಿ ಯಾರ ಬರ್ತಾರಂತೇಳಿ. ಅಲ್ಲಿ ನೋಡಿದ್ರೆ
ಏಯ್ ಬಾರ ಇಲ್ಲಿ.
ಇವ ಯಾರ? ಇವನವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ? ಏನ್ ಯಜಮಾನ, ನೀ ಯಾರ?
ಹಾ,
ಈ ಏಟಿ ಎಲ್ಲೇ ತಿಂದಂಗೈತಲ್ಲೋ ಯಪ್ಪ.
ಎಲ್ಲೋ ಅಲ್ಲ, ಅಂದು ನಾನಾ ನಿನಗೆ ಹೊಡೆದದ್ದು.
ಅಪ್ಪಾರ.
ಏಯ್, ನಾನ್ ಹೇಳಿದ್ದೇನು, ನೀನ್ ಮಾಡಿದ್ದೇನು?
ಸ್ಟೇಷನ್ಗೆ ಹೋಗಂತಿದ್ರಿಲ್ರಿ.
ನಾನ್ ಹೇಳಿದ್ದು ಶಿವನ ಸ್ಟೇಷನ್ ಕಳಿಸು ಅಂತ, ನೀನ್ ಯಾಕೆ ಸಾಯಕ್ ಹೋಗಿದ್ದಿ?
ಅಂದ್ರೆ ಇವ್ನ್ ಶಿವು ಅಲ್ಲ ಕಣೆ.
ಶಿವು ಎಲ್ಲಿ?
ನಮಸ್ಕಾರ ಡಾಕ್ಟ್ರೆ.
ನಮಸ್ಕಾರ. ಬಾ ಶಿವ, ಕುಂದ್ರು.
ನಮ್ಮ ಯಜಮಾನ್ರ ದೊಡ್ಡ ಮಗಳ ಮದುವೆ, ನೀವು ಖಂಡಿತ ಬರ್ಬೇಕು.
ಪಾಟೀಲ್ ಸಾಹೇಬ್ರ ಮಗಳ ಮದುವೆಗೆ ಬರೋದಿಲ್ಲ ಅಂದ್ರ ಪಾಪ ಸುತ್ಕೊಳ್ತದ. ಖಂಡಿತ ಬರ್ತಾನ. ಅಂತ ಹಂಗ ಅವ್ರ ಚಿಕ್ಕ ಮಗಳಿದ್ದಾಳಲ್ಲ, ಆಕೆ ಹ್ಯಾಂಗದಾಳ?
ಆ ಚಿತ್ರ ಚೆನ್ನಾಗಿರೋ ಇದ್ದಾಳೆ, ಆದ್ರೆ ಕಾಲನ್ ಬದಲು ಕೋಲನ್ ಸಹಾಯದಲ್ಲಿ ನಡೀತಾ ಇರೋದು ನೋಡ್ತಾ ಇದ್ರೆ ಕರುಳ್ ಚುರುಕನ್ನತ್ತೆ. ಯಜಮಾನ್ರಿಗೂ ಅದೇ ಯೋಚನೆ ಆಗಿರೋದು. ನೀವು ಬೇರೆ ಏನಾದ್ರೂ ಟ್ರೀಟ್ಮೆಂಟು?
ಎಲ್ಲ ಮುಗೀತ. ಆಕೀಗ ತನ್ ಕಾಲ್ ಸರಿ ಹೋಗಲ್ದು, ತಾನ್ ಕುಂಟಿ ಅನ್ನೋದು ಮನಸ್ನಾಗ ಕುಂತದ. ಮೊದಲು ಅದನ್ನ ಮನಸ್ಸಿನಿಂದ ತೆಗಿಬೇಕಾ. ನಂತರ ನಾ ಹೇಳ್ದಂಗ ಆಯಿಲ್ ಮಸಾಜ್ ಮಾಡಿಸಿ ಫಿಸಿಯೋಥೆರಪಿ ಮಾಡಿಸಿದ್ರ ಅವಳ ಕಾಲ್ ಸರಿ ಹೋಗ್ತದ.
ಇನ್ವಿಟೇಷನ್ಸ್ ಎಲ್ಲ ಹಂಚಾಯ್ತು, ತರಕಾರಿ ದಿನಸಿಗೂ ಹೇಳಾಯ್ತು. ಇನ್ನು
ಅದೆಲ್ಲ ಆಮೇಲೆ. ನನ್ನ ಚಿಕ್ಕ ಮಗಳು ಬಹಳ ಬೇಸರ ಮಾಡ್ಕೊಂಡಾಳ. ತಟ್ನು ಹೋಗು ನೋಡು, ನಿನಗೆ ಆಕೆ ಮೇಲೆ ಪ್ರೀತಿನೇ ಇಲ್ಲಂತ.
ಯಾಕಂತೆ?
ಯಾಕಂದ್ರೆ ಹೋಗ ಅವಳನ್ನೇ ಕೇಳ.
ಕೇಳ್ತೀನಿ. ಆಮೇಲೆ ಡಾಕ್ಟರ್ ಉಳ್ಳಾಗಡ್ಡಿ ಸಿಕ್ಕಿದ್ರು. ಚಿತ್ರ ಕಾಲ್ ಬಗ್ಗೆ ವಿಚಾರಿಸಿ ಯಾವ ಟ್ರೀಟ್ಮೆಂಟು ಬೇಕಾಗಿಲ್ಲ, ಅವಳ ಮನಸ್ಸಿನಲ್ಲಿ ನಾನ್ ಕುಂಟಿ, ನನ್ನ ಕೈ ನಡೆಯಕ್ಕಾಗಲ್ಲ ಅನ್ನೋದು ತುಂಬಿಕೊಂಡಿದ್ದೆ, ಅದು ಹೋದ್ರೆ ಖಂಡಿತವಾಗ್ಲೂ ನಡೀತಾಳಂತೆ.
ನನ್ ಮೇಲೆ ಇಲ್ದಿರೋ ಪ್ರೀತಿ ನನ್ ಕಾಲ್ ಮೇಲೆ ಯಾಕಂತೆ?
ಓಹೋ, ಕದ್ದು ಎಲ್ಲದನ್ನು ಕೇಳಿಸ್ಕೊಂಡೇನು?
ಮಾತ್ ಮರೆಸ್ಬೇಡ. ನಾನ್ ಯಾವಾಗ ಬಂದಿದ್ದು? ಮಾತಾಡ್ಸೋದಿರ್ಲಿ, ನನ್ನ ನೋಡ್ಬೇಕಂತಾನು ಅನ್ನಿಸ್ಲಿಲ್ವಾ? ಸ್ಟೇಷನ್ಗೂ ಬರ್ಲಿಲ್ಲ. ನಿಂಗ್ ನನ್ ಮೇಲ್ ಪ್ರೀತಿನೇ ಇಲ್ಲ. ಛೇ, ನನ್ ಜೊತೆ ಹುಟ್ಟಿದ ಅಣ್ಣ ಆಗಿದ್ದಿದ್ರೆ.
ಚಿತ್ರ, ನನಗೆ ನಿನ್ ಮೇಲೆ ಪ್ರೀತಿ ಇಲ್ವಾ? ನಿಮ್ಮಿಬ್ರು ನೋಡಿದಾಗ ನನಗಿಂತ ತಂಗಿರಿಲ್ವಲ್ಲ ಅಂತ ಅನಿಸ್ತು. ನೀವ್ ನನ್ನ ಅಣ್ಣ ಅಂತ ಕರೆದಾಗ ನಾನು ಅನಾಥನ ನೋವು ಮರ್ತೋಯ್ತು. ಈಗ ಒಂದು ವಾರದಲ್ಲಿ ಅವಳು ಮದುವೆ ಆಗಿ ಅಣ್ಣನ್ ಮರಿತಾಳೆ. ಈಗ ನೀ ನನ್ನ ದೂರ ಮಾಡಿ ಮತ್ತೆ ನನ್ನ ಅನಾಥನಾಗಿ ಮಾಡ್ತೀಯಮ್ಮ? ನನ್ನ ಜೀವನದಲ್ಲಿ ನಾನೆಲ್ಲ ಕಳ್ಕೊಂಡಿರೋನು. ನೀರಿಲ್ದಿರೋ ಮೀನಂತರ ಒತ್ತಾಡಿ ಒತ್ತಾಡಿ ಅಕಸ್ಮಾತ್ ನಿಮ್ ಪ್ರೀತಿ ಬಾವಿಲ್ ಸಿಕ್ಕಾಕೊಂಡಿದ್ದೀನಿ. ಈಗ ನೀನು ದಡ ತೋರಿಸಿದ್ರೆ ನಾನು ಸೇರೋದು ಕೈಲಾಸನೇ.
ಸಾರಿ ಅಣ್ಣ, ಇನ್ನೊಂದ್ಸಲ ಹೀಗೆಲ್ಲ ಹೇಳಲ್ಲ. ಅದು ನನ್ನ ಫ್ರೆಂಡ್ಸಿಗೆಲ್ಲ ನಿನ್ನ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೆ. ಆಗ ನೀನ್ ಸಿಗ್ದಿದ್ ಕೋಪಕ್ಕೆ ಏನೇನೋ ಹೇಳ್ಬಿಟ್ಟೆ.
ಇನ್ನೊಂದ್ಸಲ ಹಾಗೆ ಹೇಳ್ಬಾರ್ದು. ಅಕಸ್ಮಾತ್ ಹೇಳಿದ್ರೆ ದಂಡ ಕೊಟ್ಟಕ್ ನಿಮ್ಮ ಅಣ್ಣ ಹತ್ರ ಇರೋದು ಈ ಕಣ್ಣೀರು ಒಂದೇ. ಅದು ಈಗ್ಲೇ ಖಾಲಿ ಹೋದ್ರೆ ಇವಳನ್ನ ಕಳಿಸೋವಾಗ ನೀನ್ ಸಾಲ ಕೊಡ್ಬೇಕಾಗತ್ತೆ. <laughs> ಹಾ ಚಿತ್ರ, ಡಾಕ್ಟರ್ ಹೇಳಿದ್ರು ನೀನ್ ಫಿಸಿಯೋಥೆರಪಿ ಮಾಡಿದ್ರೆ ನಿನ್ ಕಾಲ್ ಖಂಡಿತವಾಗ್ಲು.
ಹಾ ಅಣ್ಣ, ನಾನೀಗ ಚೆನ್ನಾಗೇ ಇದ್ದೀನಿ. ನೀವೇ ಆಗಾಗ ಇದನ್ನೆಲ್ಲ ಹೇಳಿ ನನ್ ಕುಂಟಿ ಅಂತ ಜ್ಞಾಪಿಸ್ತಾ ಇದ್ದೀರಾ. ಇದರಿಂದ ನಿಮ್ಗೇನಾದ್ರೂ ಕಷ್ಟನಾ ಅಥವಾ ನಾನೇ ನಿಮಗ್ ಭಾರನಾ?
ನಿನ್ನ ಬಿಡ್ತು ಅನ್ನೋ ಅಲ್ಲಮ್ಮ, ಮರಕ್ಕೆ ಕಾಯಿ, ಹೆತ್ತೋರ್ಗೆ ಮಕ್ಕಳು, ಅಣ್ಣನ್ಗೆ ತಂಗಿ, ಬಾರನ ಏನೋ ಎಲ್ರಾಗೆ ನೀನು ಸಂತೋಷ ಓಡಾಡ್ಬೋದು ಅಂತ ಆಸೆ ಪಟ್ಟೆ.
ನಿನ್ನಂತ ಅಣ್ಣ ಇರುವಾಗ ಸಂತೋಷಕ್ಕೇನ್ ಬರಾನಾ?
ಅದ್ ಸರಿ, ನಿನ್ ಫ್ರೆಂಡ್ಸ್ನ ಇಂಟ್ರೊಡ್ಯೂಸ್ ಮಾಡ್ಬೇಕು ಅಂತೀಯಲ್ಲ, ಹೋಗೋಣ ಬಾ.
ಇಷ್ಟೊತ್ತಿಗೆಲ್ಲ ಅವ್ರು ಮಲ್ಕೊಂಡ್ಬಿಟ್ಟಿರ್ತಾರೆ.
ಓ, ಹಾಗಾದ್ರೆ ನಾಳೆ. Okay, good night.
Good night.